Piriyapattana ತಾಲೂಕು ವ್ಯಾಪ್ತಿಯ ಪಂಚವಳ್ಳಿ ಗೋಣಿಕೊಪ್ಪ ರಸ್ತೆಯಲ್ಲಿನ ಉತ್ತೇನಹಳ್ಳಿ ಗೇಟ್ ಬಳಿ ಇರುವ ಖಾಸಗಿ ಹೋಟೆಲ್ ಮುಂಭಾಗ ಮೊಹಮ್ಮದ್ ರಫಿ ಪ್ಲಾಸ್ಟಿಕ್ ಕವರ್ನಲ್ಲಿ ಗಾಂಜಾ ಇಟ್ಟುಕೊಂಡು ಮಾರಾಟ ಮಾಡುತ್ತಿದ್ದ ಬಗ್ಗೆ ಬಂದ ಖಚಿತ ಮಾಹಿತಿ ಮೇರೆಗೆ ಪೊಲೀಸ್ ಇನ್ಸ್ಪೆಕ್ಟರ್ ಗೋವಿಂದರಾಜು ಮತ್ತು ಸಿಬ್ಬಂದಿ ಸ್ಥಳಕ್ಕೆ ಆಗಮಿಸಿ ಮೊಹಮ್ಮದ್ ರಫಿ ಬಂಧಿಸಿ ತನಿಖೆಗೊಳಪಡಿಸಿದಾಗ ಗಾಂಜಾ ಮಾರಾಟ ಮಾಡುತ್ತಿದ್ದ ಬಗ್ಗೆ ತಿಳಿಸಿದ್ದಾನೆ. ಈ ವೇಳೆ ಆತನ ಬಳಿ ಮಾರಾಟ ಮಾಡುವ ಸಲುವಾಗಿ ಇದ್ದ ಮುನ್ನೂರ ಎಂಬತ್ತಾರು ಗ್ರಾಂ ಒಣ ಗಾಂಜಾ ವಶಪಡಿಸಿಕೊಂಡ ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ. ಕಾರ್ಯಾಚರಣೆ ವೇಳೆ ಉಪ ಪ್ರಾಂಶುಪಾಲರಾದ ಮಹದೇವ್, ಶಿಕ್ಷಕ ದೇವರಾಜ್, ಪೊಲೀಸ್ ಸಿಬ್ಬಂದಿ ಬಸವರಾಜ್ ಮತ್ತು ಮಹೇಶ್ ಇದ್ದರು.
ಅಲ್ಲಿ ಜೇಬ್ ಜೇಬಲ್ಲಿ ಜೇಬಲ್ಲಿ ಚೆಕ್.
ಜೇಬಲ್ಲಿ ಚೆಕ್ ಮಾಡಿ.
ನೀವು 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 ಬಿಡಿ, ನೀವು ಬಿಡಿ. ಅವರು ಎಷ್ಟಿದೆ ಸರ್?
ಹಾಂ, ಬಿಡಿ ಸರ್.
ತೋರಿಸಿ ಸರ್ ಕ್ಯಾಮ್ರಾ.
ಇನ್ನೂರು.
ಇನ್ನೂರು ರೂಪಾಯಿ ಇದೆಯಾ?
ಹ್ಞೂ, ಜೇಬಿನ ಮೆಷಿನ್ ಚೆಕ್ ಮಾಡಿ ನಿಮ್ಮನ್ನ.
ಸಾಕು. ಹ್ಞೂ, ಇರಿ ಒಂದು ನಿಮಿಷ. ಹಾಂ, ಕೊಡಿ ಸರ್. ಅಲ್ಲೇ ಇಡಿ ಸರ್ ಪಕ್ಕದಲ್ಲಿ.